ಮಾಡಿಲ್ಲ ಅವನು.
ಹಾಯ್ ಮಾಡು ಮತ್ತೆ ನೀನು. ಹಾಯ್.
ನಾಚಿಕೆ ಆಗ್ತದೆ. ಮಗಳು ಅರ್ಚನೆ ಮಾಡ್ತಾ ಹಾಯ್ ಮಾಡಮ್ಮ.
ಎಲ್ಲಿಗೆ ಹೋಗ್ತಿದ್ದೀವಿ ಈಗ ಅಮೋಘ್?
ಬಾಯ್.
ಏಯ್ ಏಯ್ ಬೀಳ್ತದೆ ಬೀಳ್ತಾಳೆ ಅವಳು.
ಆಯ್ತು, ನೀ ತಗೊಂಬ.
ಬಾಬಾ ಮುಂದೆ ಬನ್ನಿ, ಹಿಂದೆ ಮುಂದೆ ಬನ್ನಿ ತಾಯಿ, ಬಾ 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 ಬಾ.
ಏ ಅಮ್ಮ ತಗೊಂಬ ಪಾಪ, ಯಾರು ತರಬಾರ್ದು ಈಗ ನೀನು ತರಮ್ಮ. ಹಸಿಸಿ ಹಸಿಸಿ. ಹೌದು, ದೂರ ಎಕ್ಸು ಕೈ.
ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ vlogನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ vlog ಏನಂತ ಹೇಳಿದ್ರೆ, ಇವತ್ತು ಔಟಿಂಗ್ ಹೋಗ್ತಾ ಇದ್ದೀವಿ. ಅಂದರೆ ಮಾಲ್ಗೆ ಹೋಗ್ತಿದ್ದೀವಿ. ತುಂಬ ವರ್ಷಗಳೇ ಆಯಿತು ಮಾಲ್ಗೆ ಹೋಗಿ. ಅಂದರೆ ಆಫ್ಟರ್ ಪ್ರೆಗ್ನೆಂಟ್ ಆದಮೇಲಿಂದ ಹೋಗೇ ಇರಲಿಲ್ಲ. ಸೊ ಸೆಕೆಂಡ್ ಬೇಬಿ ಪ್ರೆಗ್ನೆಂಟಿಂದ ನಾನು ಹೋಗೇ ಇರಲಿಲ್ಲ. ಅಮೋಘ್ನು ಕೂಡ ಕರ್ಕೊಂಡು ಹೋಗಿರಲಿಲ್ಲ. ರಜಕ್ಕೂ ಕೂಡ ಅವನ್ನ ಎಲ್ಲಿಗೂ ಕರ್ಕೊಂಡು ಹೋಗಿರಲಿಲ್ಲ. ಸೊ ನಾನು ಅಲ್ಲಿದ್ದೆ ಅಮ್ಮನ ಮನೇಲಿ. ಸೊ ಹಾಗಾಗಿ ಸೊ ಇವತ್ತು ಅವನು ತುಂಬಾ ಹಠ ಮಾಡ್ತಾ ಇದ್ದ ಒಂದು ವಾರದಿಂದ, ಮಾಲ್ಗೆ ಹೋಗೋಣ ಮಾಲ್ಗೆ ಹೋಗೋಣ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಇವತ್ತು ರೆಡಿ ಆಗಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಅಲ್ಲಿಯ ಒಂದಷ್ಟು ವೀಡಿಯೋಸ್ನ ನಾನು ಇವತ್ತು ಶೇರ್ ಮಾಡ್ಕೊತಿದ್ದೀನಿ. ಸೊ ಸೊ ಪ್ಲೀಸ್ ಎಲ್ಲರೂ ಕೂಡ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಎಲ್ರಿಗೂ ಹಾಯ್ ಮಾಡ್ತಾ ಎಲ್ಲರೂ ಕೂಡ ರೆಡಿ ಆಗಿದ್ವಿ. So evening already six o'clock ಆಗಿಬಿಟ್ಟಿತ್ತು. ಸೊ ನಾವೆಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ ಇವಾಗ. ಸೊ ಸಾನ್ವಿ, ನಾನು ಮತ್ತು ಅವರಪ್ಪ ಮತ್ತು ಅಮೋಘ್ ನಾಲ್ಕು ಜನನೂ ಹೋಗ್ತಾ ಇದ್ದೀವಿ ಇವಾಗ. ಸೊ ತುಂಬ ದಿನದ ಮೇಲೆ ಹೊರಗಡೆ ಹೋಗ್ತಾ ಇದ್ದೀವಿ. ಸಕ್ ತುಂಬ ಅಂದರೆ ತುಂಬ ಲಾಂಗ್ ಗ್ಯಾಪೇ ಆಯಿತು ಸಖತ್ತು. ಸೊ ಅಮೋಘ್ ಕೂಡ ಮುನ್ಸ್ಕೊಂಡಿದ್ದಾನೆ ಇಲ್ಲಿ. ಸೊ ಅವಳನ್ನ ವೀಡಿಯೋ ಮಾಡ್ತಾ ಇದ್ನಲ್ಲ, ಸೊ ನನ್ನನ್ನು ಮಾಡ್ತಾ ಇಲ್ಲ ಅಂತೇಳಿ ಅವನು ಕೂಡ ಮುನ್ಸ್ಕೊಂಡಿದ್ದ. ಸೊ ಅವನಿಗೂ ಕೂಡ ವೀಡಿಯೋ ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು ಆವತ್ತಿನ ದಿನ. ಅಂದರೆ ಇದು Thursday vlog, Thursday evening vlog. So ನಾನು ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಮಾಲ್ಗೆ ಹೋಗ್ತೀವಿ. ಸೊ ಹೆಂಗಿರುತ್ತೆ ಅಲ್ಲಿ ಅಂತ ಹೇಳ್ತೀನಿ. ಇವನು ತುಂಬ ಸಿಕ್ಕಾಪಟ್ಟೆ ಇಷ್ಟಪಡ್ತಾ ಇದ್ದಾನೆ ಮಾಲಲ್ಲಿ. ಅಂದರೆ ಕಾ ಇದು ಕಾರು ಮತ್ತು ಜೀಪೆಲ್ಲ ಇರುತ್ತಲ್ಲ, ರಿಮೋಟ್ ಕಂಟ್ರೋಲ್ ಇರುತ್ತಲ್ಲ, ಅದನ್ನು ಆಡಬೇಕಂತ ತುಂಬಾ ಇಷ್ಟ ಅವನಿಗೆ. ನಾವು ಅವಾಗೆಲ್ಲ ಹೋಗ್ತಾ ಇದ್ವಿ ಫಸ್ಟು.
ಇವಾಗ ತುಂಬ ಲಾಂಗ್ ಗ್ಯಾಪ್ ಆಯಿತು. ಸೊ ಆಫ್ಟರ್ ಸೆಕೆಂಡ್ ಬೇಬಿ ತುಂಬ ಲಾಂಗ್ ಗ್ಯಾಪ್ ಆಯಿತು, ಹೋಗಿರಲಿಲ್ಲ. ಇವತ್ತು ಡಿಸೈಡ್ ಮಾಡ್ಕೊಂಬಿಟ್ವಿ. ಸೊ ಲಾಸ್ಟ್ ವೀಕಿಂದ ಹೋಗಿ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತಲೇ ಹೇಳ್ತಾನೆ ಇದ್ದರು, ಬಟ್ ಕರ್ಕೊಂಡು ಹೋಗಿರಲಿಲ್ಲ ಅವರಪ್ಪ. ಬಟ್ ಅಮೋಘ್ ಎಸ್ಟರ್ಡೇ ತುಂಬಾ ಹಠ ಮಾಡ್ದ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಮಾಲ್ ಬಂದುಬಿಟ್ಟು ನಮಗೆ ಡಿಸ್ಟೆನ್ಸ್ ತುಂಬಾ ಹತ್ರನೇ ಇದೆ. ಯಾವುದಂತ ಅಂದರೆ ಗೋಪಾಲನ್ ಆರ್ಕೇಡ್ ಅಂತೀಯಲ್ಲ ಅದು. ಸೊ ಗೇಟ್ ಹತ್ರ ಇರೋದು, ಆರ್ ಆರ್ ಗೇಟ್. ನಮ್ಮ ಮನೆಗೂ ಅಲ್ಲಿಗೂ ತುಂಬಾ ಡಿಸ್ಟೆನ್ಸ್ ಕಮ್ಮಿ, ಅಂದರೆ ಹತ್ರನೇ ಇದೆ, ಹೋಗ್ಬೋದು ಬೇಗನೆ. ಸೊ ಒಂದು ಹತ್ತು ನಿಮಿಷದಲ್ಲೆಲ್ಲ ನಾವು ರೀಚ್ ಆಗ್ತೀವಿ. ಸೊ ಯಾವಾಗಲೂ ಕೂಡ ಅದೇ ಮಾಲ್ಗೆ ನಾವು ಹೋಗೋದು, ಯಾಕಂದರೆ ಹತ್ರ ಇದೆಯಲ್ಲ, ಸೊ ಹಾಗಾಗಿ. ಸೊ ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ಮಾಲಲ್ಲಿ ಹೇಗಾಗುತ್ತೆ, ಹೆಂಗೆ ಹೋಗುತ್ತೆ ಅಲ್ಲಿ ನಮಗೆ ಆವತ್ತೊಂದು ನೋಡೋಣ. ಸೊ ಹೇಗೆ ಅಂತ ಹೇಳಿ ನಾನಿವಾಗ ತೋರಿಸ್ತೀನಿ. ಸೊ ಸಾನ್ವಿನೂ ಕೂಡ ತುಂಬಾ ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು. ಸೊ ಫಸ್ಟಿಗೆ ನಾವು ಮಾಲ್ ಎಂಟ್ರಿ ಆಗಿದ ತಕ್ಷಣವೇ ಆ ಅಮೋಘ್ ಹೋಗಿದ್ದೇನೆ ನೋಡಿ. ಇದನ್ನೇ ನಾನು ಹೇಳಿದ್ದು, ರಿಮೋಟ್ ಕಂಟ್ರೋಲಿಂಗ್ ಕಾರ್ ಮತ್ತು ಜೀಪ್ಸ್ ಎಲ್ಲ ಇರುತ್ತೆ ಇಲ್ಲಿ. ಸೊ ಇದಕ್ಕೆ ಅವನು ತುಂಬ ದಿನದಿಂದ ಹಠ ಮಾಡ್ತಾನೇ ಇದ್ದ. ಸೊ ಫಸ್ಟಿಗೆ ಹೋಗಿದ ತಕ್ಷಣವೇ ಅದಕ್ಕೆ ಹೋಗ್ಬಿಟ್ಟ ಅವನು. ಸೊ ಇದು ಬಂದು ಒಂದು ತ್ರೀ ರೌಂಡ್ಸ್ ಅಂತ, ನಾನು ಇವಾಗ ಬಂದ್ನಲ್ಲ ಆ ಮಗು ಅಷ್ಟು ಒಂದು ರೌಂಡ್ ಅಂತ. ಸೊ ತ್ರೀ ರೌಂಡ್ಸ್ ಸೇರಿ ಹಂಡ್ರೆಡ್ ರುಪೀಸ್ ಅಂತ ಅವರು ಅಮೌಂಟ್ ಚಾರ್ಜ್ ಮಾಡ್ತಾರೆ. ತ್ರೀ ರೌಂಡ್ಸ್ಗೆ ಹಂಡ್ರೆಡ್ ರುಪೀಸು. ಜಸ್ಟ್ ಅಮೋಗಿಗೆ ಮಾತ್ರ ನಾವು ಆಡಿಸಿದ್ವಿ ಇದನ್ನು. ನಾವೇನು ಅಂದ್ಕೊಂಡ್ವಿ ಅಂದರೆ ಸಾನ್ವಿ ಇದನ್ನು ಆಡೋದಕ್ಕಾಗೋದಿಲ್ಲ, ಕೂತ್ಕೊಳ್ಳೋದಿಲ್ಲ. ಇನ್ನೂ ಇವಾಗ ಲೆವೆನ್ ಮಂತ್ಸ್ ಅವಳಿಗೆ, ಇನ್ನೂ ಲೆವೆನ್ ಮಂತ್ಸ್ ಕೂಡ ಆಗಿಲ್ಲ, ಟೇ ಇವಾಗ ಇನ್ನೂ ಬಿದ್ದಿಲ್ಲ. ಅಂದರೆ ಕುತ್ಕೊಳ್ಳೋದಿಲ್ವೇನೋ, ಬಿದ್ದೋಗ್ಬಿಡ್ತಾಳೇನೋ, ಮುಖ ಏನಾದರೂ ಹೊಡ್ಕೊಂಬಿಡ್ತಾಳೆ ಅನ್ನೋ ಒಂದು ಇದರಿಂದ ನಾವು ಅವಳಿಗೆ ಆಡಿಸ್ಲಿಲ್ಲ. ಬಟ್ ಆದರೆ ನೋಡಿ, ಅವಳನ್ನ ಸುಮ್ಮನೆ ಕೂರಿಸಿದ್ದಕ್ಕೇ ಅವಳು ಎದ್ದು ಬರೋದಕ್ಕೇ ರೆಡಿ ಇಲ್ಲ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕೂತ್ಕೊಂಡ್ಳು, ಮತ್ತು ಒಂದು ಚೂರು ಭಯ ಪಟ್ಕೊಂಡಿಲ್ಲ ಅವಳು, ಆರಾಮಾಗಿ ಕೂತ್ಕೊಂಡ್ಳು. ನೋಡಿ, ನೀವು ನೋಡ್ತಾ ಇರ್ಬೋದು ನೀವು ಎಷ್ಟು ಆರಾಮಾಗಿ ಕೂತಿದ್ದಾಳೆ ಅಂತ. ಮತ್ತು ಅವಳಿಗೆ ತುಂಬ ಇಷ್ಟ ಆಗ್ತು ಅದು, ಎಂಜಾಯ್ ಮಾಡ್ತಾಯಿದ್ಲು, ಅದನ್ನು ಬಿಟ್ಟು ಬರ್ತಾನೇ ಇರಲಿಲ್ಲ. ಸೊ ಆಮೇಲೆ ನಾವು ಸುಮ್ಮನೆ ಬೇಡ ಅಂತೇಳ್ಬಿಟ್ಟು ಅವಳಿಗೆ ಆಡಿಸ್ಲಿಲ್ಲ, ಜಸ್ಟ್ ಅಮೋಗಿಗಷ್ಟೇ ನಾವು ಆಡಿಸಿದ್ದು. ಆಮೇಲೆ ಅವರೇ ಒಂದು ಸ್ವಲ್ಪ ಮೂವ್ ಮಾಡಿಸಿದ್ರು. ನೋಡಿ ಎಷ್ಟು ಆರಾಮಾಗಿ ಕೂತ್ಕೊತಾಳೆ, ಏನೂ ಬೀಳೋದಿಲ್ಲ ಏನಿಲ್ಲ. ನಾವು ಅಂದ್ಕೊಂಡಿದ್ದೇ ತಪ್ಪು, ಬಟ್ ಅವಳೇ ಆರಾಮಾಗಿ ಕೂತ್ಕೊಂಡು ಆಡ್ತಾಳೆ ಚೆನ್ನಾಗೆ. ಸೊ ಅವಳಿಗೆ ತುಂಬಾ ಇಷ್ಟ ಆಗಿಬಿಟ್ಟಿತ್ತು. ಬಾ ಅಂತ ಹೇಳಿದ್ರು ಕೂಡ ಅವಳು ಬರೋದಕ್ಕೆ ರೆಡಿ ಇರಲಿಲ್ಲ, ಅದರಲ್ಲೇ ಕುತ್ಕೊಂಡಿರೋ ಥರನೇ ಮಾಡ್ತಾಯಿದ್ಲು. ಬಟ್ ತುಂಬಾ ಎಂಜಾಯ್ ಮಾಡಿದ್ಲು ವಂಶಿಕಾ ಸಾನ್ವಿ. ಸಾನ್ವಿ ಕೂಡ ಎಂಜಾಯ್ ಮಾಡಿದ್ಲು, ಅಮೋಘ್ ಕೂಡ ಎಂಜಾಯ್ ಮಾಡ್ದ. ತುಂಬ ದಿನ ಆಗಿಬಿಟ್ಟಿತ್ತು ನಾವು ಹೊರಗಡೆ ಹೋಗಿ. ಸೊ ಈ ರೀತಿ ರಿಫ್ರೆಶ್ಮೆಂಟ್ ಇರಲಿ, ಮಕ್ಳಿಗೂ ಕೂಡ ಮೈಂಡ್ ರಿಲೀಫ್ ಆಗುತ್ತೆ. ಅಂದರೆ ಅವನು ಕೂಡ ಸ್ಕೂಲ್ಗೆ ಹೋಗಿ ಬರೋದು, ಮನೇಲಿರೋದು ಇದು ಇಷ್ಟೇ ಆಗಿಬಿಟ್ಟಿತ್ತು, ಹೋಮ್ವರ್ಕ್ ಬರೆಯೋದು. ಸೊ ಹಾಗಾಗಿ ಅವನಿಗೂ ಸ್ವಲ್ಪ ರಿಲೀಫ್ ಸಿಗಲಿ ಅಂತ ಹೇಳ್ಬಿಟ್ಟೆ ಕರ್ಕೊಂಡು ಹೋಗಿದ್ವಿ. ಬಟ್ ನಿಜಕ್ಕೂ ತುಂಬಾ ಎಂಜಾಯ್ ಮಾಡಿದ್ಲು ಮಕ್ಕಳು ಕೂಡ.
ಹಾಗೆಯೇ ಒಂದು ಸೆಲ್ಫಿ ತೊಗೊಳ್ಳೋಣ, ಮಾಲ್ಗೆ ಹೋದ್ಮೇಲೆ ಒಂದು ಸೆಲ್ಫಿ ತೊಗೊಳ್ಳೇಬೇಕಲ್ಲ ಫೋಟೋಸ್ ಅಂತ ಹೇಳಿ ಸೆಲ್ಫಿ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಸೆಲ್ಫಿ ತೊಗೊಳ್ಳೋಣ ಅಂತ ಹೋದರೆ ಅವಳಂತೂ ಸಾನ್ವಿ ಅಂತೂ ಒಂದು ನಿಮಿಷ ಕೂಡ ಸೆಲ್ಫಿಗೆ ಸಪೋರ್ಟ್ ಮಾಡಲಿಲ್ಲ. ಅಂದರೆ ನೋಡಿ ಯಾವ ರೀತಿ ಮಾಡ್ತಾ ಇದ್ದಾಳೆ ಅಂತ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು. ಅಂದರೆ ಅವ್ರ ಅಪ್ಪನ ಹ್ಯಾಟ್ ಎಲ್ಲ ಎಳಿಯೋದೆಲ್ಲ ಮಾಡ್ತಾಯಿದ್ಲು. ಸರಿ ಹೋಗಲಿ. ಆ ನಂತರ ಬಂದುಬಿಟ್ಟು ನಾವಿಲ್ಲಿ ಶಾಪಿಂಗ್ ಹತ್ರ ಬಂದ್ಬಿಟ್ವಿ. ಇಲ್ಲಿ ಏನು ವೆಜಿಟೇಬಲ್ಸು ಮತ್ತು ಫ್ರೂಟ್ಸು ಮತ್ತು ಏನು ಗ್ರೋಸರೀಸು, ಏನು ಮನೆಗೆ ಏನೇನು ಐಟಮ್ಸ್ ಬೇಕು ಎಲ್ಲ ಸಿಗುತ್ತೆ ಅಂತ ಒಂದು ಏರಿಯಾಗೆ ಅಲ್ಲಿ ಬಂದುಬಿಟ್ವಿ ನಾವು. ಸೊ ಏನೇನು ಸಿಗುತ್ತೆ ಏನೇನಿಲ್ಲ ನೋಡೋಣ ಅಂತ ಹೇಳಿಬಿಟ್ಟು ಸೊ ಅಲ್ಲಿಗೆ ಬಂದ್ವಿ.
ಅಮೋಘ್, ಹಾಯ್ ಸಾನ್ವಿ, ಅಲ್ಲಿ ನೋಡು. ಹಾಯ್, ಏನದು ಏನಿದು ಏನದು? <laughs> ಏ ಬಿದೋಗ್ತ್ಯಾ ಬಿದೋಗ್ತ್ಯಾ, don't move. <laughs> ಹ್ಞೂ, ಒಂದತ್ರ ಕುತ್ಕೊಳ್ಳಲ್ಲ ನೋಡು.
ನೀವು ಕೊಡ್ತೀರಾ?
ಏಯ್
ಚಪ್ಪಲ್ ಹಾಕಿ.
ಏಯ್, ಬರಲ್ವಂತೆ ನೋಡೋದ್ರಿಂದ. ಬರಲ್ವ ನೀನಾ? ಹಾಯ್.
ಅವ್ರು ಹಿಡ್ಕೊಳ್ಳ ಸುಮ್ಮನೆ ಬಿದ್ದೋಗ್ತಿದೆ.
ಸಾಕ್ ಬಾ, ಎತ್ಕೋ, ಸಾಕ್ ಸಾಕು.
ಹಾಗೇನೆ ಹಾಗೇನೆ ಟೀ ಮತ್ತು ಕಾಫಿ ಫಿಲ್ಟರ್ ಮಾಡೋದನ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊತಾ ಇದ್ವಿ. ಹಾಗೆಯೇ ಟೇಬಲ್ ಅಂದರೆ ವುಡನ್ದದು, ತರಕಾರಿ ಏನಾದರೂ ಈರುಳ್ಳಿ ಎಲ್ಲ ಹೆಚ್ಚೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅದೊಂದು, ಮತ್ತು ನೈಫು ಎಲ್ಲ ಕೂಡ ತೊಗೊಳ್ತಾ ಇದ್ವಿ. ನಾರ್ಮಲಿ ಹೊರಗಡೆಗಿಂತ ಇಲ್ಲಿ ಎಮ್ ಆರ್ ಪಿ ನಿಜವಾಗ್ಲೂ ಕಮ್ಮಿ ಇತ್ತು. ಮತ್ತು ಫ್ರೂಟ್ಸು ತುಂಬ ಚೆನ್ನಾಗಿತ್ತು. ಫ್ರೂಟ್ಸು ಕೂಡ ಗ್ರೇಪ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಸೊ ಅದನ್ನು ಕೂಡ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ತಾಯಿದ್ರು ಅವರಪ್ಪ. ಸೊ ಅವರು ಹೊರಗಡೆಗೂ ಮತ್ತು ಇಲ್ಲಿಗೂ ಡಿಫ್ರೆನ್ಸ್ ಗೊತ್ತಿರುತ್ತಲ್ಲ ರೇಟಿಗೆ, ಸೊ ಹಾಗಾಗಿ ನೋಡ್ತಾ ಇದ್ವಿ. ಮತ್ತು ಅದನ್ನೆಲ್ಲ ತೊಗೊಂಡ್ಮೇಲೆ ನಾವು ತರಕಾರಿನೂ ಕೂಡ ನೋಡಿದ್ವಿ. ಎಲ್ಲವೂ ಕೂಡ ತುಂಬ ಚೆನ್ನಾಗಿತ್ತು, ಫ್ರೆಶ್ಶಾಗಿ ಎಲ್ಲ ಕೂಡ ಚೆನ್ನಾಗಿತ್ತು. ತುಂಬ ಸಾಕಷ್ಟು ಜನ ಇಲ್ಲಿ ಶಾಪಿಂಗ್ ಮಾಡ್ತಾರೆ ಅನ್ನೋದು ಗೊತ್ತಾಯ್ತು. ಅಂದರೆ ನಾವು ಯಾವ
ಆಯ್ತು, ನೀನು ತಗೊಂಬ.
ಬಾಬಾ ಮುಂದೆ ಬನ್ನಿ, ಹಿಂದೆ ಮುಂದೆ ಬನ್ನಿ ತಾಯಿ.
ಏ ಅಮ್ಮ ತಗೊಂಬ, ಪಾಪ ಯಾರು ತರಬಾರ್ದು ಈಗ ನೀನು ತಗೊಂಬ. ಹಾ ಚಿ ಚಿ ಹಾ ಚಿ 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 ಚಿ.
ಬಾ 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 ಬಾ.
ಏನೇ ಕಾಲಾಡ್ತದೆ ನೋಡೋದು.
ಅಲ್ಲಾಡ್ಸ್ಕೊಂಡು ಕೂತಾಳ ನೋಡು ಕಾಲ್ನ, ಖುಷಿ.
ನೋಡಿ,
ಹಾಗೆ ಸಾನ್ವಿ ಅಂತೂ ಆ ಟ್ರಾಲಿ ಅಂತೂ ಬಿಡ್ತಾನೇ ಇರಲಿಲ್ಲ ಅವಳು. ಸೊ ಹಾಗಾಗಿ ಅದರಲ್ಲೇ ಕೂರಿಸ್ಬಿಟ್ವಿ. ನಾವೇನು ಅಂದ್ಕೊಂಡ್ವಿ ಅಂದರೆ ಹೊಡ್ಕೊಂಬಿಡ್ತಾಳೆ, ನಾವು ಮುಂದಕ್ಕೆ ಹೊಡ್ಕೊತಾಳೆ ಅಥವಾ ಏನಾದರೂ ಬೀಳ್ತಾಳೆ, ಕೂತ್ಕೊಳ್ಳೋದಕ್ಕೆ ಭಯ ಪಡ್ತಾಳೆ ಅಂತ ಅಂದ್ಕೊಂಡ್ರೆ, ಬಟ್ ಅದು ಫುಲ್ಲು ಉಲ್ಟಾ, ಆರಾಮಾಗಿ ಕೂತ್ಕೊತಾಳೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಖುಷಿಯಿಂದ ಆಟ ಆಡ್ಕೊಂಡು ಕೂತಿದ್ಲು. ತುಂಬಾ ಆರಾಮಾಗಿ ಕೂತಿದ್ಲು ಮತ್ತು ತುಂಬ ಖುಷಿ ಪಡ್ತಾಯಿದ್ಲು ಅವಳು, ತುಂಬ ಎಂಜಾಯ್ ಮಾಡ್ತಾಯಿದ್ಲು. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಸೊ ಯಾವುದ್ಯಾವ್ದ್ರಲ್ಲಿ ಮಕ್ಕಳು ಎಷ್ಟು ಎಷ್ಟು ಚಿಕ್ಕ ವಿಷಯಗಳೆಲ್ಲ ಖುಷಿ ಪಡ್ತಾರೆ ನೋಡಿ ನೋಡ್ಬೋದು, ನಮ್ಗೆ ಎಷ್ಟು ಖುಷಿ ಆಗುತ್ತೆ ಅದರಲ್ಲಿ ಅಂತ. ಸೊ ನಿಜಕ್ಕೂ ತುಂಬಾ ಚೆನ್ನಾಗಿತ್ತು.
ಸಾನ್ವಿ.
ಹಾಕ್ಬೇಡ ಹಾಕ್ಬೇಡ, ಸ್ವಲ್ಪ ಹಾಕ್ಬೇಡ.
ತುಂಬಾ ಹಠ ಮಾಡ್ತಿದ್ಲು, ಹಾಗಾಗಿ ಅದ್ರಲ್ಲಿ ಕೂರಿಸ್ಬಿಟ್ವಿ, ಆರಾಮಾಗಿ ಕೂತಿದ್ಲು. ಸೊ ಏನೂ ರಿಸ್ಕ್ ಇರಲಿಲ್ಲ, ಆರಾಮಾಗಿ ಕೂತಿದ್ಲು ಅವಳು ಕೂಡ. ಹಾಗೆಯೇ ಡಾಲ್ಸ್ ಎಲ್ಲ ತೊಗೊಂಡು ಎಷ್ಟು ಆಟ ಆಡ್ತಾಯಿದ್ಲು ಅಂದರೆ, ಆ ಡಾಲ್ಸ್ನ ಕೊಟ್ಟರೆ ಆಟ ಆಡ್ತಾಳೆ ಅಂದರೆ ಅವಳು ತುಂಬ ಬಾಯಿಗೆ ಇಟ್ಕೊಳ್ಳೋದಕ್ಕೆ ಹೋಗ್ತಾಯಿದ್ಲು. ಸರಿ ಅಂತ ಅಂದ್ಬಿಟ್ಟು ಹಾಗೆಯೇ ಎಲ್ಲ ಡಾಲ್ಸ್ ಎಲ್ಲ ಕೊಡ್ತಾಯಿದ್ರು ಅವರಪ್ಪ. ಸೊ ಎಲ್ಲವನ್ನು ನೋಡಲಿ ಅಂತ ಹೇಳ್ಬಿಟ್ಟು ತುಂಬಾ ಎಂಜಾಯ್ ಮಾಡಿದ್ಲು ಅವಳಂತೂ. ನನಗಂತೂ ತುಂಬ ಖುಷಿ ಆಯಿತು. ಅಮೋಘ ಅಷ್ಟೇ, ಅವನು ಆ ಟ್ರಾಲಿ ಕುತ್ಕೊಬೇಕು ಅಂತ ತುಂಬಾ ಸರ್ಕಸ್ ಮಾಡ್ತಾ ಇದ್ದಾನೆ. ಸೊ ನನ್ನನ್ನು ಕೂರಿಸು ನನ್ನನ್ನು ಕೂರಿಸು ಅಂತ ತುಂಬಾ ಹಠ ಮಾಡ್ತಾಯಿದ್ದ, ತುಂಬಾ ಅಳ್ತಾ ಇದ್ದ ಅವನು. ಅಂದರೆ ಬೇಜಾರು ಮಾಡ್ಕೊಂಡಿದ್ದ, ಅಳೋ ಥರ ಮಾಡ್ಕೊತಾ ಇದ್ದ. ನನ್ನನ್ನು ಕೂರಿಸು ಅದರಲ್ಲಿ ಅಂತ ಹೇಳ್ಬಿಟ್ಟು ಅವನು ಚಿಕ್ಕವನಿದ್ದಾಗ ಇದರಲ್ಲೆಲ್ಲ ಕೂರಿಸಿದ್ದೀವಿ. ಬಟ್ ಇವಾಗ ಅವಳು ಕೂತಿದ್ದಾಳಲ್ಲ, ಸೊ ಅವನಿಗೂ ಏನೋ ಖುಷಿ, ಏನೋ ಇದು ನಾನು ಕೂತ್ಕೋಬೇಕು ಅಂತ ಅನ್ನಿಸ್ತಿತ್ತು ಅವನಿಗೆ. ಸರಿ ಕೂರ್ಸೋಣ ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ಇಲ್ಲಿ ಐಸ್ ಕ್ರೀಮ್ ಹತ್ರ ಬಂದ್ವಿ. ಎಲ್ಲ ಶಾಪಿಂಗ್ ಮಾಡಿಕೊಂಡು, ಏನು ಅಷ್ಟು ಶಾಪಿಂಗ್ ಮಾಡಿಲ್ಲ, ಲಾಸ್ಟಲ್ಲಿ ಮತ್ತೆ ತೋರಿಸ್ತೀನಿ ನಾನು. ಸೊ ನೋಡಿ, ಅಂತೂ ಇಂತೂ ಅವ್ನು ಅಲ್ಲಿ ಕೂತ್ಕೊಂಡ್ಬಿಟ್ಟ ಟ್ರಾಲಿಲಿ, ಅದು ಕೂತ್ಕೊಳ್ಳೇಬೇಕಂತ ಅಂದ್ಕೊಂಡು ಕೂತ್ಕೊಂಡ. ಸೊ ಐಸ್ ಕ್ರೀಮ್ ತೊಗೊಂಡ್ವಿ. ಸಾನ್ವಿ ಅಂತೂ ಪಕ ಪಕ ಅಂತ ನೋಡ್ತಾ ಇದ್ಲು ಅವಳು, ನನಗೂ ಬೇಕು ತಿನ್ನೋಕ್ಕೆ ಅನ್ನೋ ಥರ. ಸೊ ಅವಳಿಗೇನು ಕೊಟ್ಟಿರಲಿಲ್ಲ ನಾವು. ಸೊ ಅಮೋಘ ಕೂಡ ತಿಂತಾ ಇದ್ದ, ಐಸ್ ಕ್ರೀಮ್ ಎಂಜಾಯ್ ಮಾಡ್ತಾ ಇದ್ದ. ಸೊ ಇವಾಗ ಬೇರೆ ವೆದರ್ ಬೇರೆ ಕೋಲ್ಡು, ಹೆಂಗೆ ಕೊಡೋದು ಅಂತ ಅಂದ್ಕೊತಿದ್ವಿ. ಬಟ್ ಆದರೆ ವೆದರ್ಗೂ ಅದಕ್ಕೂ ಏನೂ ಸಂಬಂಧ ಇರಲ್ಲ ಅಂತ ಡಾಕ್ಟರ್ಸ್ ಹೇಳ್ತಾರೆ. ಸೊ ಹಾಗಾಗಿ ಐಸ್ ಕ್ರೀಮ್ ಕೊಟ್ಟಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಸೊ ಇವಾಗ ಐಸ್ ಕ್ರೀಮ್ ಕೂಡ ತಿನ್ಕೊಂಡು ಎಂಜಾಯ್ ಮಾಡ್ತಿದ್ವಿ. ಸೊ ಅಲ್ಲಿಂದ ಆಮೇಲೆ ಮಾಲಿಂದ ಹೊರಟ್ವಿ, ಹೊರಟು ಬಂದ್ವಿ. ಸೊ ಮಾಲಿಂದ ಹೊರಟಿದ್ದೇ ಹೋಟೆಲಿಗೆ ಬಂದ್ವಿ. ಅಂದರೆ ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಹತ್ತತ್ರ ಏಯ್ಟ್ ತರ್ಟಿ ಆಗಿತ್ತು. ಹೋಟೆಲಿಗೆ ಬಂದು ಅಲ್ಲೇ ಸ್ವಲ್ಪ ಏನಾದರೂ ತಿನ್ಕೊಂಡು ಹೋಗ್ಬಿಡೋಣ ಮನೆಗೆ ಅಂತ ಹೇಳ್ಬಿಟ್ಟು ಬಂದ್ವಿ. ಆದರೆ ಸಾನ್ವಿಗೆ ಏನೂ ತಿನ್ಸೋಕ್ಕೆ ಬರಲಿಲ್ಲ ಅಲ್ಲಿ.
ಬೇಡ ಅಂತ ಹೇಳ್ದೆ ನಾನೇ. ಸೊ ಮನೆಯಲ್ಲೇ ಮಾಡಿ ತಿನ್ನಿಸ್ತೀನಿ ಅವಳಿಗೆ ಅಂತ ಹೇಳ್ಬಿಟ್ಟು ಅವಳಿಗೇನು ತಿನ್ನಿಸ್ಲಿಲ್ಲ. ಹಾಗೆ ನಾವು ತಿನ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಟ್ಲ್ ಹತ್ರ ಬಂದ್ವಿ. ಹಾಗೆ ಕೂತ್ಕೊಂಡಿದ್ವಿ. ಸೊ ಇವರು ಹೋಗಿ ಆರ್ಡ್ರ್ ಮಾಡಿ ಬಂದಿದ್ದರು, ಅಂದರೆ ಸೆಲ್ಫ್ ಸರ್ವಿಸ್ ಅದು. ಸೊ ನಾವೇ ಹೋಗಿ ತೊಗೊಂಬರ್ಬೇಕು ಆರ್ಡ್ರ್ ಮಾಡಿಬಿಟ್ಟು. ಸೊ ಆ ರೀತಿ ಇದ್ದಿದ್ದಲ್ಲಿ ಸಿಸ್ಟಮ್ಮು. ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ ಕೂತ್ಕೊಂಡು. ತುಂಬಾ ರಶ್ ಏನಿರಲಿಲ್ಲ, ಆರಾಮ್ಸಾಗಿ ಕೂತ್ಕೊಳ್ಳೋ ಅಷ್ಟು ಇತ್ತು. ಅಂದರೆ ಏನು ಅಷ್ಟೊಂದೇನು ರಶ್ ಇರಲಿಲ್ಲ ಆವತ್ತಿನ ದಿನ. ಸೊ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ಅದರಲ್ಲಂತೂ ಈ ಸಾನ್ವಿನ ನೋಡ್ಕೊಳ್ಳೋದೇ ನನಗೆ ದೊಡ್ಡ ಕೆಲಸ, ಯಾಕಂದರೆ ಒಂದು ಹತ್ರ ಕೂತ್ಕೊಳ್ಳೋದಿಲ್ಲ ಅವಳು. ಸೊ ನೋಡ್ತಾ ಇದ್ದಂಗೆ ಆರ್ಡ್ರ್ ಮಾಡಿದ್ದೆಲ್ಲ ಬಂತು. ಏನು ಅಷ್ಟೊಂದು ಹೆವಿ ಆರ್ಡ್ರ್ ಏನು ಮಾಡಿರಲಿಲ್ಲ. ಸೊ ಯಾವಾಗಲೂ ಅಪರೂಪಕ್ಕೆ ಹೋಗೋದು. ಸೊ ಹೋಟ್ಲಿಗೂ ಹೋಗಿ ಊಟ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಸೊ ನಾವು ಜಾಸ್ತಿ ಹೋಟ್ಲಲ್ಲಾಗಲಿ ತಿನ್ನೋದಿಲ್ಲ, ಜಾಸ್ತಿ ಯಾವಾಗಲೂ ಮನೇಲೇ ತಿನ್ನೋದು, ಹೋಟ್ಲಿನ ಊಟ ಅಷ್ಟು ತಿನ್ನೋದಿಲ್ಲ. ಸೊ ಸಾನ್ವಿಗೂ ಏನೂ ತಿನ್ನಿಸ್ಲಿಲ್ಲ. ಆಮೇಲೆ ನಾನು ಮನೆಗೆ ಬಂದು ತಿನ್ಸೋಣ ಅಂತ ಅಂದ್ಕೊಂಡೆ. ಒಂದು ಸೂಪು ಮತ್ತು ಫ್ರೈಡ್ ರೈಸು ಮತ್ತು ಗೋಬಿ ಅಷ್ಟೇ ನಾವು ಆರ್ಡ್ರ್ ಮಾಡಿದ್ದಿದ್ದು, ಇನ್ನೇನೂ ಇಲ್ಲ. ಜಾಸ್ತಿ ಏನು ಆರ್ಡ್ರ್ ಮಾಡಿರಲಿಲ್ಲ. ಸೊ ಲೈಟಾಗಿ ಅಷ್ಟೇ ನಾವು ತಿನ್ಕೊಂಡು ಬಂದಿದ್ದು. ಸೊ ಮನೆಗೆ ಬಂದ್ವಿ. ಆ ನಂತರ ಸಾನ್ವಿಗೂ ಕೂಡ ಊಟದ ಟೈಮ್ ಆಗಿಬಿಟ್ಟಿತ್ತು, ನೈನ್ ತರ್ಟಿ ಆಗ್ತಾಯಿತ್ತು ಆಲ್ರೆಡಿ. ಸೊ ಅವಳಿಗೂ ಕೂಡ ಲೈಟಾಗಿ ಏನಾರ ತಿನ್ಸೋಣ ಅಂತ ಹೇಳಿ ಅವಳಿಗೂ ಕೂಡ ಊಟ ಮಾಡಿ ಅವಳಿಗೂ ಕೂಡ ಅಡುಗೆ ಮಾಡಿ ತಿನ್ನಿಸ್ತಾ ಇದ್ದೀನಿ. ಸ್ವಲ್ಪ ಅಂದರೆ ಬಸ್ಸಾಂಬಾರು ಮಾಡಿದ್ದೆ ಅವತ್ತಿನ ದಿನ, ಸೊಪ್ಪು ಎಲ್ಲ ಇತ್ತು. ಸೊ ಅದನ್ನೇ ಹಾಕಿ ಸ್ವಲ್ಪ ಬಿಸಿ ಮಾಡಿ ತಿನ್ನಿಸ್ತಾ ಇದ್ದೀನಿ. ಮಧ್ಯಾಹ್ನ ಮಾಡಿದ್ದೆ ನಾನು. ಸೊ ಹಾಗಾಗಿ ಅದನ್ನೇ ಸ್ವಲ್ಪ ಬಿಸಿ ಮಾಡಿ, ಸೊಪ್ಪು ಅಂದರೆ ಎಲ್ಲ ಸ್ವಲ್ಪ ತಿಂತಾಳೆ ಅವಳು, ಈಗೆಲ್ಲ ಕೂಡ ತಿನ್ನಿಸ್ತಾ ಇದ್ದೀನಿ ನಾನು. ಸೊ ಹಾಗಾಗಿ ಅದನ್ನೇ ಕೂಡ ಕೊಟ್ಟೆ. ಸೊ ಸೊ ಅವಳು ಕೂಡ ತಿಂತಾಯಿದ್ಲು. ಹಾಗೆಯೇ ಇವಾಗ ಮಾಲಿಂದ ಏನೇನು ತಂದಿದ್ವಿ ಅದೆಲ್ಲ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೆ. ಸೊ ಟೊಮೊಟೊ ಕೂಡ ತಂದಿದ್ದೆ, ಎಲ್ಲ ಕೂಡ ಫ್ರಿಜ್ಜಲ್ಲಿ ಇಟ್ಬಿಟ್ಟು, ಮತ್ತು ಇದು ಏನದು ತರಕಾರಿ ಕಟ್ ಮಾಡೋದು, ಮತ್ತು ದ್ರಾಕ್ಷಿ, ಮತ್ತು ಇದು ಡೇಟ್ಸ್ ತಂದಿದ್ವಿ, ಮತ್ತು ಕಾಫಿ ಎಲ್ಲ ಫಿಲ್ಟ್ರ್ ಮಾಡೋದು ಅದೊಂದು, ಮತ್ತು ಸ್ಮ್ಯಾಶರು, ಮತ್ತು ಮಿಕ್ಚರ್ ಅಂದರೆ ಸ್ವಲ್ಪ ಇಷ್ಟ ನಮ್ಮ ಮನೆಯವ್ರಿಗೆ. ಸೊ ಅದೊಂದು ತೊಗೊಂಡಿದ್ರು. ಇನ್ನೇನು ಜಾಸ್ತಿ ನಾವೇನು ಹೆವಿ ಶಾಪಿಂಗ್ ಮಾಡಲಿಲ್ಲ. ಸೊ ಇದಿಷ್ಟು ಎತ್ತಿಟ್ಬಿಟ್ಟು ಆಮೇಲೆ ನಾನು ಸ್ವಲ್ಪ ಕೆಲಸ ಇತ್ತು ನನಗೆ, ಏನಂತ ಅಂದರೆ ದೋಸೆ ಹಿಟ್ಟಿಗೆ ನೆನೆ ಹಾಕಿದ್ದೆ. ಸೊ ಅದನ್ನು ಕೂಡ ರುಬ್ಬಿಟ್ಬಿಟ್ಟು ಆಮೇಲೆ ನಾನು ರೂಮಿಗೆ ಬಂದೆ. ಸೊ ರೂಮಲ್ಲಿ ಹಾಸಿಗೆ ಎಲ್ಲ ಹಾಸಿದ್ರು. ಸೊ ನಾನು ಆಲ್ರೆಡಿ ಹೇಳಿದ್ದೀನಿ ಮಂಚ ತೆಗೆದುಬಿಟ್ಟಿದ್ದೀವಿ ಅಂತ. ಸೊ ಹಾಸಿಗೆ ಹಾಸಿದ್ರು, ಇನ್ನೇನು ಮಲ್ಕೊಳ್ಳೋದಷ್ಟೇ ಬಾಕಿ. ಸೊ ಸಾನ್ವಿನ ಮಲಗಿಸಿ ನಾನು ಮಲ್ಕೊಳ್ಳೋದು ಇನ್ನೊಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಆಗುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ದಿನ ನನಗಂತೂ ತುಂಬಾ ಚೆನ್ನಾಗಿತ್ತು. ಸೊ ಕಮೆಂಟ್ ಮುಖಾಂತರ ತಿಳಿಸಿ vlog ಏನನ್ನಿಸ್ತು ಅಂತ ಹೇಳ್ಬಿಟ್ಟು. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ vlog ಜೊತೆ. ಅಲ್ಲಿವರೆಗೂ keep watching, keep smiling. Thank you so much. Love you all. Bye.